Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ ಬನ್ನಿ, ಒಂದು ತುಂಬಾ ಉಪಯುಕ್ತವಾದ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯ ತೊಗೊಂಬಂದಿದ್ದೀನಿ. ಒಂದು ಬಾದಾಮಿ ಬಗ್ಗೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದ್ದೀನಿ. ತುಂಬ ಜನರಿಗೆ ಗೊತ್ತು, ಎಲ್ರಿಗೂ ಗೊತ್ತು. ದೊಡ್ಡೋರು ಹೇಳ್ತಾರೆ, ಡಾಕ್ಟ್ರ್ ಹೇಳ್ತಾರೆ, ಮತ್ತು ಮನೆಯಲ್ಲಿ ಪೇರೆಂಟ್ಸ್ ಹೇಳ್ತಾರೆ, ಬಾದಾಮಿ ತಿಂದರೆ ಮಕ್ಕಳಿಗೆ ಒಳ್ಳೆಯದು, ದೇಹಕ್ಕೆ ಒಳ್ಳೆಯದು, ಮತ್ತು ಅದರಿಂದ ತುಂಬ ಉಪಯೋಗಗಳಿದೆ ಅಂತ ಹೇಳ್ತಾರೆ. ಆದರೆ ಹೇಗೆಲ್ಲ ತಿನ್ನಬೇಕು, ಯಾರು ತಿನ್ನಬೇಕು, ಯಾವಾಗ ತಿನ್ನಬೇಕು, ಮತ್ತು ಏನೆಲ್ಲ ಬೆನಿಫಿಟ್ಸ್ ಇದೆ, ಮತ್ತು ಅನ್ಬೆನಿಫಿಟ್ಸ್ ಏನು, ಹೆಲ್ತಿಗೆ ಏನು ತೊಂದರೆ ಆಗುತ್ತೆ, ಯಾರ ಹೆಲ್ತಿಗೆ ಸೂಟ್ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಸುಮ್ಮನೆ ಹಾಗೆ ರಾತ್ರಿ ನೆನೆ ಹಾಕ್ತಾರೆ, ತಿಂತಾರೆ, ಎಷ್ಟು ತಿನ್ನಬೇಕಂತ ಗೊತ್ತಿರೋದಿಲ್ಲ. ನೆನೆ ಹಾಕಿ ತಿನ್ನು ಅಂತಾರೆ ಅಷ್ಟೇ, ಹೋಗ್ಬಿಟ್ಟು ರಾತ್ರಿ ನೆನೆ ಹಾಕ್ತಾರೆ. ಎಷ್ಟು ನೆನೆ ಹಾಕಬೇಕು, ಮಕ್ಕಳಿಗೆ ಎಷ್ಟು ಕೊಡಬೇಕು, ದೊಡ್ಡೋರಿಗೆ ಎಷ್ಟು ಕೊಡಬೇಕು, ಇನ್ನೇನು ಬಾದಾಮಿ ತಿನ್ನೋಕ್ಕೆ ಶುರು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಸ್ಟಾರ್ಟ್ ಮಾಡೋರು ಎಷ್ಟು ತಿನ್ನಬೇಕು ಅಂತ ಗೊತ್ತಿರೋದಿಲ್ಲ. ಅದೆಲ್ಲ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫಸ್ಟಿಗೆ ಬಾದಾಮಿನ ಹೇಗೆ ತಿನ್ನಬೇಕು ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್. ಫಸ್ಟ್ ಯಾವಾಗಲೂ ಡ್ರೈ ಫ್ರೂಟ್ಸ್ನ ತಿನ್ನಬೇಕು ಅಂತ ಬಂದಾಗ ಫಸ್ಟ್ ಬರೋದೇ ಬಾದಾಮಿ. ಬಾದಾಮಿನೇ ಎಲ್ಲ ಡ್ರೈ ಫ್ರೂಟ್ಸಲ್ಲಿ ರಾಜ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ನೋಡಿ, ಐರನ್ ಇದೆ, ಪ್ರೋಟೀನ್ ಇದೆ, ಮ್ಯಾಗ್ನೀಷಿಯಮ್ ಇದೆ, ಮತ್ತು ಫೈಬರ್ ಕಂಟೆಂಟ್ ಇದೆ, ಗುಡ್ ವೇಟ್ ಇದೆ, ಮತ್ತು ಮ್ಯಾಗ್ನೀಷಿಯಮ್ ಇದೆ, ವಿಟಮಿನ್ ಇ ಇದೆ, ಕಾರ್ಬೋಹೈಡ್ರೇಟ್ ಇದೆ. ತುಂಬಾ ವಿಟಮಿನ್ ಮಿನರಲ್ಸಿಂದ ತುಂಬಿರುವಂಥ ಪೂರ್ತಿ ಒಂದು ಮುಷ್ಟಿಯ ಅಷ್ಟು ಹೆಲ್ದಿ ಆಗುವಂಥ ಒಂದೊಂದು ಬಾದಾಮಿಯಲ್ಲಿ ಅದು ಇದೆ. ಅದಕ್ಕೆ ಹೇಗೆ ತಿನ್ನಬೇಕು ಫಸ್ಟು ತಿಳಿದುಕೊಳ್ಳೋಣ. ರಾತ್ರಿಗೆ ನಾವು ಚಿಕ್ಕ ಮಕ್ಕಳಿಗೆ ಕೊಡಬೇಕಾದ್ರೆ ರಾತ್ರಿ ನೀರಲ್ಲಿ, ಮಲಗೋಕ್ಕಿಂತ ಮುಂಚೆ ನೀರಲ್ಲಿ 4ರಿಂದ 5 ಬಾದಾಮಿ ಮಕ್ಕಳಿಗೆ ಕೊಡಬೇಕಾದ್ರೆ, ಎಷ್ಟು 10ರಿಂದ 12 ವರ್ಷ ಒಳಗಡೆ ಮಕ್ಕಳಿಗೆ ದಿನಾಲು 4ರಿಂದ 5 ಬಾದಾಮಿ ಕೊಟ್ಟರೆ ಸಾಕಾಗುತ್ತೆ. ಅದು ನೆನೆ ಹಾಕಿಬಿಟ್ಟು ಸಿಪ್ಪೆ ತೆಗೆದು ಕೊಡಬೇಕು ಫ್ರೆಂಡ್ಸ್, ಹಾಗೆ ಕೊಡಬಾರ್ದು. ಹಾಗೆ ಹೀಟಿನ ಅಂಶ ಜಾಸ್ತಿ ಉತ್ಪತ್ತಿಯಾಗುತ್ತೆ, ಗೊತ್ತಾಯ್ತಲ್ವ? ಬ್ರೈನಿಗೆ ತುಂಬಾ ಒಳ್ಳೆಯದು. ಮಕ್ಕಳ ಬೆಳವಣಿಗೆಗೆ ಬಾದಾಮಿ ಅಂದರೆ ತುಂಬಾ ಒಳ್ಳೆಯದು. ಮಕ್ಕಳ ಬ್ರೈನಿಗೆ ಬೆಳೆಯೋಕ್ಕೆ, ಮಕ್ಕಳ ನೆನಪಿನ ಶಕ್ತಿ ಹೆಚ್ಚಾಗೋಕ್ಕೆ ಮತ್ತು ಪುಷ್ಟಿ ಕೊಡೋಕ್ಕೆ ಬಾದಾಮಿ ತುಂಬ ಒಳ್ಳೆಯದು. ಬಾದಾಮಿ ನೆನೆಸ್ಬಿಟ್ಟು ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಉಪಯೋಗ ಏನಂದರೆ, ಕಣ್ಣಿಗೆ ಕಪ್ಪು ಹಾಕ್ತಾರಲ್ವ, ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ನಾವು ಕಪ್ಪು ಹಾಕೇ ಹಾಕ್ತೀವಿ. ಅದನ್ನು ಬಾದಾಮಿನಿಂದ ತೆಗೆದಿರ್ತಾರೆ. ಅದೇ ಪ್ಯೂವರ್ ಬಾದಾಮಿಯಿಂದ ತೆಗಿರುವಂಥ ಕಪ್ಪ ಮತ್ತು ಆಯಿಲು ಹಾಕಬೇಕು, ತುಂಬ ಒಳ್ಳೆಯದು. ಅದು ಸ್ಕಿನ್ನಿಗಂತೂ ಒಳ್ಳೆ ಶೈನ್ ಕೊಡುತ್ತೆ ಆಯಿಲು. ಬಾದಾಮಿ ಕೂದಲಿಗೆ ಎಷ್ಟು ಕೊಡುತ್ತೆ ಹಾಗೆ ಸ್ಕಿನ್ನಿಗೂ ಕೊಡುತ್ತೆ, ಕಣ್ಣಿಗೂ ಅಷ್ಟೇ ಹೆಲ್ದಿಯಾಗಿರುತ್ತೆ, ಕಣ್ಣು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಪೂರ್ತಿ ಮಕ್ಕಳ ಬೆಳವಣಿಗೆಗೆ ನೋಡಿ ಬಾದಾಮಿ ತುಂಬ ಉಪಯುಕ್ತ ಆಗಿದೆ. ಮಕ್ಕಳ ಸ್ಕೂಲು, ಕಾಲೇಜು ಎಲ್ಲೇ ಹೋದ್ರೂ ಬಾದಾಮಿ ತಿನ್ನೋದಂತೂ ಮರಿಬೇಡ್ದು. ಎಷ್ಟು ಬಾದಾಮಿ ತಿಂತಾರೆ ಅಷ್ಟು ಅವ್ರದ್ದು ಬ್ರೈನ್ನ ಡೆವಲಪ್ ಮಾಡ್ಕೋಬೋದು. ಅಷ್ಟು ಒಳ್ಳೆ ಹೆಲ್ದಿ ವಿಟಮಿನ್ಸ್ ಇರೋಂಥ ಬಾದಾಮಿ ಇದು. ನೆನೆಸ್ಬಿಟ್ಟು ತಿನ್ನಬೇಕು. ಮತ್ತು ನೆಕ್ಸ್ಟು ಕಣ್ಣಿಗೆ ಬಾದಾಮಿ ಅಂತೂ ತುಂಬಾ ಒಳ್ಳೆಯದು. ಕಣ್ಣಿನ ಶಕ್ತಿ ಹೆಚ್ಚು ಮಾಡುತ್ತೆ, ಕಣ್ಣಿನ ಸುಂದರ ಮತ್ತು ಕಣ್ಣಿನ ಬ್ಯೂಟಿಯನ್ನು ಹೆಚ್ಚು ಮಾಡುತ್ತೆ. ಕಣ್ಣಿನಲ್ಲಿರುವ ಕೂದಲಿನ, ಕಣ್ಣಿನ ಸುತ್ತ ಇರುತ್ತಲ್ಲ ಕಣ್ಣಿನ ರೆಪ್ಪೆ, ಅದು ಚೆನ್ನಾಗಿ ನೀಟಾಗಿ ಒಂದೇ ಸೈಜಲ್ಲಿ ಬೆಳೆಯೋಕ್ಕೆ ಬಾದಾಮಿ ಹೆಲ್ಪ್ ಮಾಡುತ್ತೆ. ತುಂಬಾ ಉಪಯುಕ್ತ ಆಗಿದೆ, ತುಂಬಾ ಯೂಸ್ ಆಗುತ್ತೆ. ಮತ್ತು ಸ್ಕಿನ್ನ ಗ್ಲೋವಿಂಗ್ ಮಾಡುತ್ತೆ, ಗ್ಲಾಸಿ ಸ್ಕಿನ್ ಮಾಡೋಕ್ಕೆ ಡೈಲಿ ಬಾದಾಮಿ ತಿಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟು ಕೂದಲಿಗೆ, ಕೂದಲು ಸೊಂಪಾಗಿ ಉದ್ದಾಗಿ ಮತ್ತು ಶೈನಿಯಾಗಿ ಬೆಳೆಯೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಬಾದಾಮಿ. ತುಂಬ ಉಪಯುಕ್ತ ಮತ್ತು ಕಲರು ಚೆನ್ನಾಗಿ ಕಪ್ಪಗೆ ಶೈನಿ ಕಲರ್ ಬರಬೇಕಂದ್ರೆ ಬಾದಾಮಿ ತುಂಬ ಉಪಯುಕ್ತವಾಗುತ್ತದೆ. ಚಿಕ್ಕ ಮಕ್ಕಳಿಗೆ ನೋಡಿ 12 ಬಾದಾಮಿ, ಒಂದು ದಿನಕ್ಕೆ 10 ಬಾದಾಮಿ ಕೊಟ್ಟರೆ ಜಾಸ್ತಿ, ಅದಕ್ಕೆ ಜಾಸ್ತಿ ಕುಡಿಯೋಕ್ಕೆ ಹೋಗಬೇಡಿ. ಒಂದು ದೊಡ್ಡ ಮಕ್ಕಳಿಗಾದರೆ, ದೊಡ್ಡವರಾದರೆ ದಿನಕ್ಕೆ ಒಂದು 15 ಬಾದಾಮಿ ತಿಂದರೆ ಅದು ಡ್ರೈ ಫ್ರೂಟ್ಸು ರುಚಿಯಲ್ಲಿ, ಸ್ವೀಟಲ್ಲಿ, ಖಾರದಲ್ಲಿ, ಅಡುಗೆಯಲ್ಲಿ ಎಲ್ಲನೇ ಕಲಿತು ಬೆಳಗ್ಗೆ ತಿನ್ನೋದ್ರಲ್ಲಿ ಹಿಡಿದು 12ಕ್ಕಿಂತ ಜಾಸ್ತಿ ಬಾದಾಮಿ ತಿನ್ನಬಾರ್ದು. ಇದು ನೆನ್ಪಿಟ್ಕೊಳ್ಳಿ ಫಸ್ಟು. ಮತ್ತು ಕೂದಲು ಬೆಳವಣಿಗೆಗೆ ತುಂಬ ಒಳ್ಳೆಯದಂತ ಹೇಳಿದ್ದೀನಿ, ಮರಿಬೇಡಿ ತಿನ್ನೋದು. ನೆಕ್ಸ್ಟು ಬೋನ್ಸ್, ಸ್ಟ್ರಾಂಗ್ ಬೋನ್ಸಿಗೆ ಮಕ್ಕಳಿಗೆ ಗೇಮ್ಸು, ಸ್ಕೂಲು ಎಲ್ಲ ಇರುತ್ತೆ. ಜಿಮ್ಮಿಗೆ ಕಳಿಸ್ತೀರ, ಎಲ್ಲರೂ ಜಿಮ್ಮಿಗೆ ಹೋಗ್ತಾರೆ, ಯೋಗ ಮಾಡೋಕ್ಕೆ ಹೋಗ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಮತ್ತು ಸ್ಕೂಲಲ್ಲಿ ಗೇಮ್ಸಿಗೆಲ್ಲ ಹೋಗ್ತಾರೆ, ಕ್ರಿಕೆಟ್ ಆಡೋಕ್ಕೆ ಹೋಗ್ತಾರೆ. ಪ್ರತಿಯೊಂದು ಮಕ್ಕಳು ಹಿಡಿದು ದೊಡ್ಡೋರವರೆಗೂ ಹೋಗೋಕ್ಕಿಂತ ಮುಂಚೆ ಬಾದಾಮಿ ತಿಂದರೆ ತುಂಬ ಪೂರ್ತಿ ಶಕ್ತಿ ಸಿಗುತ್ತೆ. ಯಾವುದೇ ಗೇಮ್ಸು, ಸ್ಪೋರ್ಟ್ಸ್ ಆಗಲಿ, ಸ್ಕೂಲಿಗಾಗಲಿ, ಕಾಲೇಜ್ಗಾಗಲಿ, ಟ್ಯೂಷನ್ಗಾಗಲಿ, ಎಲ್ಲೇ ಯೋಗ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ಬಾದಾಮಿ ತಿಂದೋದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಪ್ರೋಟೀನ್ ಜಾಸ್ತಿ ಇರುತ್ತೆ ಇದರಲ್ಲಿ, ಫೈಬರ್ ಜಾಸ್ತಿ ಇರುತ್ತೆ, ತುಂಬಾ ಬೋನ್ಸಿಗಂತೂ ತುಂಬ ಒಳ್ಳೆಯದು. ಎಷ್ಟು ಬೋನ್ಸ್ ಗಟ್ಟಿಯಾಗಬೇಕು ಅನ್ಕೋತೀರ, ಬಾದಾಮಿ ತಿನ್ನೋದು ಶುರು ಮಾಡಿ ಫ್ರೆಂಡ್ಸ್. ಅಷ್ಟು ಸ್ಟ್ರಾಂಗಾಗಿ ಬೋನ್ಸ್ನ ಬೆಳವಣಿಗೆ ಆಗುತ್ತೆ. ನೋಡಿ, ಬಾದಾಮಿಯಿಂದ ಮಾಡಿರುವಂಥ ಬಾದಾಮಿ ಹಲ್ವಾ, ಬಾದಾಮಿ ಸ್ವೀಟು, ಬಾದಾಮಿ ಮಿಲ್ಕ್ ಶೇಕು, ಬಾದಾಮಿಯಿಂದ ಹಲವಾರು ರೆಸಿಪಿಗಳು ಮಾಡ್ಬೋದು ಫ್ರೆಂಡ್ಸ್. ಅದೆಲ್ಲ ಈ ಥರ ಬಾದಾಮಿ ಯಾರಿಗಿಷ್ಟ ಇಲ್ಲ, ಈ ಥರ ರೆಸಿಪಿಗಳಲ್ಲಿ ಮಾಡಿಬಿಟ್ಟು ತಿನ್ನಿಸಿ. ಬಾದಾಮಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಕ್ಕಳಿಂದ ವಯಸ್ಸಾದವರವರೆಗೂ ಬಾದಾಮಿಯಲ್ಲಿ ಮಾಡುವಂಥ ಹಲವಾರು ರೆಸಿಪಿಗಳು ಮಾಡಿಬಿಟ್ಟು ತಿನ್ನಿಸಿ, ತುಂಬಾ ಒಳ್ಳೆಯದು. ಹಾಸ್ಪಿಟ್ಲಿಗೆ ಹೋಗೋದಂದರೆ ಮರಿತೀರ, ನೆನಪಿನ ಶಕ್ತಿ ಇಲ್ಲ ನನ್ನ ಮಗನಿಗೆ, ಓದಿರೋದು ನೆನಪಿರಲ್ಲ, ಹೇಳಿದಿರೋದು ನೆನಪಿರಲ್ಲ, ಸಾಮಾನು ಇಟ್ಟಿರೋದು ನೆನಪಿಲ್ಲ, ಸ್ಕೂಲಲ್ಲಿ ಓದಿರೋದೇನು ಮರಿತಾ ಇದ್ದಾನೆ ಅಂದರೆ ದವಾಖಾನೆಗೆ ಹೋಗಿ ಅಥವಾ ಹಾಸ್ಪಿಟಲ್ಗೆ ಹೋಗಿಬಿಟ್ಟು ಯಾವ್ದಾದ್ರು ಸಿರಪ್ ಇದೆಯಾ, ಟ್ಯಾಬ್ಲೆಟ್ ಇದೆಯಾ ಕೇಳ್ತೀರ, ಅದೆಲ್ಲ ಮರ್ತು ಬಿಡಿ. ಮನೆಯಲ್ಲೇ ದಿನಾಲು 4ರಿಂದ 5 ಮಕ್ಕಳಿಗೆ ನೀರಲ್ಲಿ ನೆನೆ ಹಾಕಿಬಿಟ್ಟು ಅಥವಾ ಬಾದಾಮಿ ತಿಂದೇ ಇದ್ದರೆ ಈ ಥರ ರೆಸಿಪಿಗಳು ಮಾಡಿಬಿಟ್ಟು ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಮಕ್ಕಳ ಬುದ್ಧಿಶಕ್ತಿ ಬೆಳೀತಾ ಹೋಗುತ್ತೆ ಮತ್ತು ಹೆಲ್ದಿಯಾಗೂ ಬೆಳೀತಾರೆ. ಬೋನ್ಸಿಂದ ಹಿಡಿದು ಸ್ಕಿನ್ನಿಂದ ಕೂದಲಿಗೆ, ಬ್ರೈನಿಗೆ ಹಿಡಿದು ಕಣ್ಣಿಗೆ ಹಿಡಿದು ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಬಾದಾಮಿ. ಮನೆಯಲ್ಲಿ ಎಲ್ಲ ಥರ ಈ ಥರ ತುಂಬಾ ವೆರೈಟಿಯಲ್ಲಿ ಬಾದಾಮಿಯಿಂದ ರೆಸಿಪಿ ಸಿಗುತ್ತೆ. ಆ ಥರ ಮರೆಸ್ಬಿಟ್ಟು ಮಕ್ಕಳಿಗೆ ಕೊಡಿ. ತುಂಬಾ ಕೆಲವೊಂದು ಮಕ್ಕಳು ಬಾದಾಮಿ ತಿನ್ನಲ್ಲ, ಕೆಲವೊಬ್ಬರು ತಿಂತಾರೆ. ತಿನ್ನದೇ ಇರೋರಿಗೆ ಈ ಥರ ಮಾಡಿ ಕೊಡಿ ನೋಡಿ. ನೆಕ್ಸ್ಟ್ ನೋಡಿ, ಬಾದಾಮಿ ಯಾರು ತಿನ್ನಬಾರ್ದು ಫ್ರೆಂಡ್ಸ್, ಯಾರೆಲ್ಲ ತಿನ್ನಬಾರದು ನೋಡಿ. ಪ್ರತಿಯೊಬ್ಬರಿಗೂ ಬಾದಾಮಿ ತಿಂದರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಗೊತ್ತು, ಆದರೆ ಯಾರು ತಿನ್ನಬೇಕು ಯಾರು ತಿನ್ನಬಾರ್ದು ಅಂತ ಹೇಳ್ತೀನಿ, ನೆನಪಿಟ್ಟು ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಯಾರಿಗೆ ಎಸಿಡಿಟಿ ಇದೆ, ಚಿಕ್ಕೋರಿಂದ ದೊಡ್ಡೋರವರೆಗೂ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಎಸಿಡಿಟಿ ಇದೆ ಅವರು ಬಾದಾಮಿ ತಿನ್ನಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಹೇಳಿ, ತುಂಬ ಫೈಬರ್ ಇರುತ್ತೆ, ಮತ್ತು ರಿಚ್ ವಿಟಮಿನ್ಸ್ ಇರುತ್ತೆ. ಯಾಕೆ ಹೇಳಿ, ಎಸಿಡಿಟಿ ಯಾರಿಗಾಗುತ್ತೆ? ಡೈಜೆಷನ್ ಪ್ರಾಬ್ಲಮ್ ಇದ್ದವರಿಗೆ ಎಸಿಡಿಟಿ ಆಗುತ್ತೆ ಫ್ರೆಂಡ್ಸ್. ಡೈಜೆಷನ್ನೇ ಚೆನ್ನಾಗಿಲ್ಲ ಅಂದಮೇಲೆ ಇಷ್ಟು ಹೆವಿಯಾಗಿರುವಂಥ ಪ್ರೋಟೀನು ಮತ್ತು ಫೈಬರ್ ಇರುವಂಥ ಬಾದಾಮಿ ತಿನ್ನಬಾರ್ದು ಫ್ರೆಂಡ್ಸ್. ಡ್ರೈ ಫ್ರೂಟ್ಸೇ ತಿನ್ನಬಾರ್ದು. ಸ್ವಲ್ಪ ಎಲ್ಲ ಹೆಲ್ತ್ ಇಶ್ಯೂಸ್ ಎಲ್ಲ ಸರಿ ಹೋದ್ಮೇಲೆ ತಿನ್ನಿ. ಯಾರಿಗೆಲ್ಲ ವಾಕರಿಕೆ ಜಾಸ್ತಿ, ಕೆಲವೊಂದು ವಿಟಮಿನ್ಸ್ ಜಾಸ್ತಿ ತಿಂದರೆ ವಾಕರಿಕೆ ಬರುತ್ತೆ, ಹೊಟ್ಟೆ ಉಬ್ಬರ ಇರುತ್ತೆ, ಅವರೆಲ್ಲ ಬಾದಾಮಿ ತಿನ್ನಬಾರ್ದು. ಓವರ್ ವೇಟ್ ಇರ್ತಾರೆ ನೋಡಿ, ವೇಟಲ್ಲಿ ಸಿಕ್ಕಾಪಟ್ಟೆ 120, 150 kg ಇರ್ತಾರೆ ನೋಡಿ, ಅವರಿಗಂತೂ ಆಲ್ಮಂಡ್ಸು ಅಥವಾ ಬಾದಾಮಿ ಅವಶ್ಯಕತೆಯೇ ಇಲ್ಲ. ಯಾಕೆ ಹೇಳಿ, ವಿಪರೀತ ಫ್ಯಾಟಿ ಇರ್ತಾರೆ ಅವರು, ವಿಪರೀತ ಫೈಬರ್ ಇರುವಂಥ ಬಾದಾಮಿ ತಿಂದರೆ ಇನ್ನೂ ದಪ್ಪ ಆಗ್ತಾರೆ. ಯಾರು ಸಣ್ಣ ಇರ್ತಾರೆ ಅವರು ಬಾದಾಮಿ ತೊಗೋಬೋದು. ಯಾರು ತುಂಬಾ ಫ್ಯಾಟ್ ಇರುತ್ತೆ ನೋಡಿ, ಅವರು ಬಾದಾಮಿ ಅಂತೂ ತೊಗೊಳ್ಳೇಬಾರ್ದು. ತುಂಬ ಅವಾಯ್ಡ್ ಮಾಡಿದ್ರಷ್ಟು ಫ್ಯಾಟ್ನ ಇಳಿಯುತ್ತೆ, ದಪ್ಪ ಇದ್ದವರು ಸಣ್ಣ ಆಗ್ತಾರೆ. ಇಷ್ಟು ವಿಷಯ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಇದೆ, ತುಂಬ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮತ್ತು ಯಾರಿಗೆಲ್ಲ ಸ್ಕಿನ್ ಇಶ್ಯೂಸ್ ಇದೆ ಅವರು ತಿನ್ನಬಾರ್ದು. ಸ್ಕಿನ್ನಿಂದ ಒಬ್ಬರಿಗೆ ಡ್ರೈ ಫ್ರೂಟ್ಸ್ ಅಲರ್ಜಿ ಇರುತ್ತೆ, ಅವರು ತಿನ್ನಬಾರ್ದು ಫ್ರೆಂಡ್ಸ್. ಎಸಿಡಿಟಿ ಇದ್ದವ್ರು ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಇದ್ದವ್ರು ತಿನ್ನಬಾರ್ದು, ಮತ್ತು ಬ್ಲಡ್ ಪ್ರೆಷರ್ ಹೈ ಇದ್ದವರು ತಿನ್ನಬಾರ್ದು, ಮತ್ತು ಜಾಸ್ತಿ ಸ್ಕಿನ್ ಇಶ್ಯೂಸ್ ಇದ್ದರೂ ತಿನ್ನಬಾರ್ದು ಫ್ರೆಂಡ್ಸ್. ಇದೆಲ್ಲ ತುಂಬಾ ನಿಮ್ಗೆ ಹೆಲ್ಪ್ ಆಯಿತು ಅನ್ಕೋತೀನಿ ಈ ವಿಡಿಯೋ. ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೋಡಬೇಡಿ, ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಏನಾದರೂ ನಿಮಗೆ ಎಲ್ಲ ಥರದ ವಿಷಯಗಳು ಟಿಪ್ಸ್ಗಳು ಬೇಕಂದರೆ ಕಮೆಂಟ್ ಮಾಡಿ ತಿಳಿಸ್ತೀನಿ. Thank you for watching friends. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.